ಡಿವೈಎಸ್ಪಿ ಅನುಪಮಾ ಶೆಣೈ ಅವರ ರಾಜೀನಾಮೆ ವಿಚಾರವಾಗಿ ಸಾಕಷ್ಟು ರಾಜ್ಯದಾದ್ಯಂತ ಸುದ್ದಿಯಾಗಿತ್ತು. ಅವರ ರಾಜೀನಾಮೆ ಹಿಂದೆ ಏನು ಪ್ರಬಲವಾದ ಕಾರಣ ಆಗಿರಬಹುದು, ಇವತ್ತು ಅವರು ರಿಲೀಸ್ ಮಾಡುವಂಥ ಆಡಿಯೋ ಹಿಂದೆ ಅಂದ್ರೆ ಅವರ ರಾಜೀನಾಮೆ ಹಿಂದಿನ ಮಹತ್ವದ ಕಾರಣ ಅದರಲ್ಲಿ ತಿಳಿಸಬಹುದು ಅಂತ ನಿರೀಕ್ಷಿಸಲಾಗಿತ್ತು. ಜೊತೆಗೆ ಇನ್ನು ಕೆಲವು ನಿಮಿಷಗಳ ಹಿಂದೆ ಅವರು ಮಾಡಿದಂಥ ಸ್ಟೇಟಸ್ ಅಪ್ಡೇಟ್ ಬೇರೆ ತರದ ಪ್ರಶ್ನೆಗಳಿಗೆ ಕಾರಣ ಆಗ್ತಾ ಇದೆ. ಪರಮೇಶಿ ಪ್ರೇಮ ಪ್ರಸಂಗ ಅಂತ ಹಾಕಿರೋದ್ರಿಂದ ಯಾವ ಮಹಿಳೆಗೆ ಅವರು ಮಹಿಳೆ ಜೊತೆ ಆ ರೀತಿ ಮಾತನಾಡಿರಬಹುದು ಅಥವಾ ಈ ಆಡಿಯೋ ಹಿಂದೆ ಏನಿರಬಹುದು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಇದರ ಜೊತೆಗೆ ರಾಜ್ಯದಾದ್ಯಂತ ಅನುಪಮಾ ಶೆಣೈ ರಾಜೀನಾಮೆ ಅಂಗೀಕರಿಸಬಾರದು ಅಂತ ಹೇಳಿ ಸರ್ಕಾರಕ್ಕೆ ಸಾರ್ವಜನಿಕರಿಂದ ಕೂಡ ಬಹಳಷ್ಟು ಒತ್ತಡ ಹೆಚ್ಚಾಗ್ತಿದೆ. ಆದರೆ ಬಳ್ಳಾರಿ ಉಸ್ತುವಾರಿ ಸಚಿವ ಪರಮೇಶ್ವರ್ ನಾಯಕ್ ಮಾಧ್ಯಮದವರ ಕಣ್ತಪ್ಪಿಸಿ ಪರಾರಿಯಾದರು. ಮುಖಕ್ಕೆ ಪೇಪರ್ ಅನ್ನ ಮುಚ್ಕೊಂಡು ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ರು. ಈ ಬಗ್ಗೆ ಸುವರ್ಣ ನ್ಯೂಸ್ನಲ್ಲಿ ವರದಿ ಪ್ರಸಾರ ಆಗ್ತಾ ಇದ್ದಂತೆ ಸುದ್ದಿಗೋಷ್ಠಿಯನ್ನ ನಡೆಸಿದ ಪರಮೇಶ್ವರ್ ನಾಯಕ್, ನಾನು ಯಾವುದೇ ಕಾರಣಕ್ಕೂ ಓಡಿ ಹೋಗಿಲ್ಲ, ಪೇಪರ್ ಅನ್ನ ಮುಚ್ಚಿಕೊಂಡಿಲ್ಲ ಅಂತ ಹೇಳಿದ್ದಾರೆ.
ನಮ್ಮ ಮನೆದೇವರ ವಾರ. ನಾನು ಯಾವತ್ತೂ ಈ ರಾಜೀನಾಮೆಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆಮೇಲೆ ನಾನು ಯಾವುದು ತಪ್ಪು ಮಾಡಿಲ್ಲ, ಯಾವುದೇ ಒತ್ತಡ ಅವ್ರ ಮೇಲೆ ಹೇರಿಲ್ಲ, ನಾನು ಯಾವತ್ತೂ ಅವರಿಗೆ ಮಾನಸಿಕ ಕಿರುಕುಳ ಕೊಟ್ಟಿಲ್ಲ. ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ. Thank you very much. ಇಲ್ಲ, ಅದನ್ನು ನಾನು ಹೇಳಿದ್ನಲ್ಲ, ಫೇಸ್ಬುಕ್ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದಕ್ಕೆ ಅವರು ಅಲ್ಲಿ ಲೋಕಲ್ SP ಇದ್ದಾರೆ, IGP ಇದ್ದಾರೆ. ಲೋಕಲ್ ನಮ್ಮ ಬಳ್ಳಾರಿಯಲ್ಲಿ IGP circle ಆಗಿದೆ. ನಾನು ಯಾಕ್ರಿ ಪಲಾಯನ ಮಾಡಲಿ? ನಾನೇನು ತಪ್ಪು ಮಾಡಿದ್ದೀನಿ ಅಂತ ಪಲಾಯನ ಮಾಡಲಿ? ನನಗೆ ಸಂಬಂಧನೇ ಇಲ್ಲ ಇದು.
ಅಲ್ಲ, ಆದ್ರೂ ಸರ್ ನಿಮ್ಮ ಹೆಸರು ಕೇಳ್ತಾ ಇದೆಯಲ್ಲ ಸರ್, ಅದಕ್ಕೆ
ಅಲ್ಲಿ ಬರಲಿ, ಅಲ್ಲ ಬರಲಿ, ನನಗಿದು ಸಂಬಂಧನೇ ಇಲ್ಲ.
ರಾಜ್ಯ ಜನತೆಗೆ ನಿಮ್ಮ ಬಗ್ಗೆ ಎಲ್ಲ ಒಂದ್ ಕಡೆ ಕೆಟ್ಟ ಅಭಿಪ್ರಾಯ ಹೋಗ್ಬಾರ್ದು ಸರ್.
ಕೆಟ್ಟ ಅಭಿಪ್ರಾಯ ಹೋಗುವಂಥ ತಪ್ಪು ಕೆಲಸ ನಾನು ಯಾವುದು ಮಾಡಿಲ್ಲ. ಅದಕ್ಕೆ ನಾನು ನಿಮ್ಗೆ ಹೇಳಿದೆ, ಇವತ್ತು ಮಂಗಳವಾರ, ನಮ್ಮ ಮನೆದೇವರ ವಾರ. ನಾನು ಯಾವತ್ತೂ ಈ ರಾಜೀನಾಮೆಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆಮೇಲೆ ನಾನು ಯಾವುದು ತಪ್ಪು ಮಾಡಿಲ್ಲ, ಯಾವುದೇ ಒತ್ತಡ ಅವ್ರ ಮೇಲೆ ಹೇರಿಲ್ಲ, ನಾನು ಯಾವತ್ತೂ ಅವರಿಗೆ ಮಾನಸಿಕ ಕಿರುಕುಳ ಕೊಟ್ಟಿಲ್ಲ. ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ. Thank you very much. ಇಲ್ಲ, ಅದನ್ನು ನಾನು ಹೇಳಿದ್ನಲ್ಲ, ಫೇಸ್ಬುಕ್ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದಕ್ಕೆ ಅವರು ಅಲ್ಲಿ ಲೋಕಲ್ SP ಇದ್ದಾರೆ, IGP ಇದ್ದಾರೆ, ಲೋಕಲ್ ನಮ್ಮ ಬಳ್ಳಾರಿ.
ಇನ್ನು ಅನುಪಮಾ ಶೆಣೈ ರಾಜೀನಾಮೆ ವಿಚಾರದಲ್ಲಿ ಸರ್ಕಾರದಲ್ಲೇ ಭಿನ್ನಾಭಿಪ್ರಾಯ ತಲೆದೋರಿದೆ. ಸಿಎಂ ನನಗೇನು ಗೊತ್ತಿಲ್ಲ ಅಂತಿದ್ರೆ ಸಚಿವ ಆಂಜನೇಯ ದಕ್ಷ ಅಧಿಕಾರಿಯ ಸೇವೆ ಬೇಕು ಅಂತಿದ್ದಾರೆ. ಕಾನೂನು ಸಚಿವ ಜಯಚಂದ್ರ ನನಗೇನು ಗೊತ್ತಿಲ್ಲ ಅಂದ್ರೆ ಸ್ಪೀಕರ್ ಕಾಗೋಡು ವರಸೆ ಮತ್ತೊಂಥರ ಇದೆ.
ಒಂದೇ ಒಂದು ಸರ್.
Are you going to accept Anupama Shenoy's resignation?
ರೇ, ಅದು ಅಧಿಕಾರಿಗಳ ಹತ್ರ ನೋಡ್ತಾರೆ. ನಾವು ಅವ್ರು ನಂಗೆ ಗೊತ್ತಿಲ್ಲ, ಅವರು ರಾಜೀನಾಮೆ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ, ಅದು DG ಬಂದಿದೆ ಅಂತ ಹೇಳಿದ್ದಾರೆ. ಅವ್ರು they will look into it.
Sir, Parameshwar Nayak ಅವ್ರ ಹೆಸರನ್ನ ಫೇಸ್ಬುಕ್ ನಲ್ಲಿ ಬರ್ದಿದ್ದಾರೆ. ಪರಮೇಶ್ವರ್ ನಾಯಕ್ ಅವ್ರ ಹೆಸರನ್ನ ಫೇಸ್ಬುಕ್ ನಲ್ಲಿ ಪ್ರಸ್ತಾಪ ಮಾಡಿ ಕೇಳಿದ್ದಾರೆ, ನೀವ್ ಯಾವಾಗ ರಾಜೀನಾಮೆ ಕೊಡ್ತೀರಾ ಅಂತ.
ನಂಗೆ ಗೊತ್ತಿಲ್ಲ.
Sir, governor has asked for a report on these exposes in Rajya Sabha polls.
ಕೇಳಿಲ್ಲ.
ಫೇಸ್ಬುಕ್ ಅಲ್ಲಿ ಏನೋ ಅಥವಾ ಏನಾದ್ರು ರೈಟಿಂಗ್ನಾಗೆ ರಾಜೀನಾಮೆ ಕೊಡಬೇಕಾದಾಗ ರೈಟಿಂಗ್ನ ಕೊಟ್ಟಿರ್ಬೇಕಲ್ಲ, ಯಾಕೆ ಕೊಟ್ಟರು, ಏನ್ ಕತೆ, ಅದೇನೇ ಇರಲಿ ಆ ಕಾಂಟ್ರವರ್ಸಿಗೆ ನಾನು ಹೋಗಲ್ಲ. ಅದೇನಿದೆ ನೋಡೋಣ, ಸತ್ಯಾಸತ್ಯತೆಯನ್ನು ನೋಡ್ತೇನೆ. ಫೇಸ್ಬುಕ್ ಅಲ್ಲಿ ಏನೋ ಅಥವಾ ಏನಾದ್ರು ರೈಟಿಂಗ್ನಾಗೆ ರಾಜೀನಾಮೆ ಕೊಡಬೇಕಾದಾಗ ರೈಟಿಂಗ್ನ ಕೊಟ್ಟಿರ್ಬೇಕಲ್ಲ, ಯಾಕೆ ಕೊಟ್ಟರು, ಏನ್ ಕತೆ, ಅದೇನೇ ಇರಲಿ ಆ ಕಾಂಟ್ರವರ್ಸಿಗೆ ನಾನು ಹೋಗಲ್ಲ. ಅದೇನಿದೆ ನೋಡೋಣ, ಸತ್ಯಾಸತ್ಯತೆಯನ್ನು ನೋಡ್ತೇನೆ.
ಸರ್ಕಾರಿ ನೌಕರಿ ಕೆಲಸ ಮಾಡೋದು ಆಸಕ್ತಿ ಇರೋದು ನಮಗೆ ಗೊತ್ತಿಲ್ಲ. ಅವಳಿಗೆ ಏನಾದರೂ ಇದ್ದರೆ ಮೇಲಿನ ಅಧಿಕಾರಿಗೆ ಭಾಳ ತಿಳಿಸ್ಬೇಕು. ಪೊಲೀಸ್ ಅಧಿಕಾರಿಯಾಗಿ ಏನು ಜವಾಬ್ದಾರಿ ನಿರ್ವಹಿಸ್ಬೇಕು ಅನ್ನೋದು ಗೊತ್ತಿಲ್ಲ ಅವರಿಗೆ. ಮಾಧ್ಯಮಗಳನ್ನು ನಿಂತ್ಕೊಂಡು ದೊಡ್ಡ ಇವರು ಅಂತ ಹೇಳ್ಬಿಡೋದ. ಅವರಿಗೆ ಯಾವುದಾದ್ರೂ ಫಿರ್ಯಾದಿ ಇದ್ದರೆ, ವೈಯಕ್ತಿಕ ಇರ್ಬೋದು, ಯಾರಾದರೂ ಕೆಳಗಿನ ಅಧಿಕಾರಿಗಳು ಅಥವಾ ಅವರ ಅಧಿಕಾರಿಗಳ ವಿರುದ್ಧ ಏನಾದರೂ ಇದಿದ್ದರೆ, ಆಪಾದನೆ ಇದ್ದರೆ ಮೇಲ್ಕಂಡ ಅಧಿಕಾರಿಗೆ ತಿಳಿಸ್ಬೇಕು. ವ್ಯವಸ್ಥೆ ಅಂಥದ್ದು ಸೀದಾ ಹೋಗ್ಬಿಡೋದ. ಅವರು ನಾನು ಹೇಳ್ತೀನಿ, ಅವರು ನಿಮ್ಮ ಮಾಧ್ಯಮದಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾರೆ? ಆದ್ದರಿಂದ ಯಾವನೇ ಅಧಿಕಾರಿಗಳು ತಮಗೆ ಅನ್ಯಾಯ ಆಗಿದ್ರೆ ಮೇಲಿನ ಅಧಿಕಾರಿಗೆ ತಿಳಿಸ್ಬೇಕು. ಮತ್ತೆ ಇರೋದು ಯಾತಕ್ಕೆ?
ಈಗ ಅನುಪಮ ಶೆಣೈ ಪ್ರಕರಣ
ಅನುಪಮ ಶೆಣೈ ಅಲ್ಲ, ನಾವು ಹೇಳ್ತಿರೋದು ಎಮ್ಮನ್ ವರ್ಗ ಮಾಡಿದ್ರು, ಮತ್ತೆ ಹಿಂಗಾಗಿದೆ ಅಂತ ಗೊತ್ತಾದ ತಕ್ಷಣ ಮತ್ತೆ ಅದನ್ನು ರದ್ದು ಮಾಡಿಸಿ ಅಲ್ಲೇ ಕೆಲಸ ಮಾಡಮ್ಮ ನಾವಿದ್ದೀವಿ ಅಂತ ಹೇಳಿದ್ವಿ.
ಲಿಕ್ಕರ್ ಲಾಬಿ ಅವ್ರು ಇವತ್ತು ರಿಸೈನ್ ಮಾಡಕ್ಕೆ
ಯಾಕೆ ಕೊಡ್ಬೇಕು? ಅದನ್ನ ಹತ್ತಿಕ್ಬೇಕು. ಪ್ರಾಮಾಣಿಕ ಅಧಿಕಾರಿ ಆದವ್ರು ಏನು ಮಾಡೋಕೆ, ಯಾವ್ದಕ್ಕೂ ಹೆದರಬಾರ್ದು.
ಸರ್ಕಾರ ಮಟ್ಟದಿಂದ ಒತ್ತಡ ಬಂದಾಗ ಹೇಗೆ ಆಗ್ತದೆ?
ನಾ ಏನು ಒತ್ತಡ ಬರಲ್ಲ, ಯಾರು ಕೂಡ ಒತ್ತಡ ಅಲ್ಲ. ಯಾವ ಅಧಿಕಾರಿಗಳು ಕೂಡ ನ್ಯಾಯಸಮ್ಮತವಾಗಿ ನ್ಯಾಯ ಮಾರ್ಗದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಕಾನೂನು ಎತ್ತಿಡಿತಕ್ಕಂಥದ್ದು, ಜನರ ಮಾನ ಪ್ರಾಣ ಆಸ್ತಿ ಕಾಪಾಡುವಂಥ ಪೊಲೀಸ್ ಅಧಿಕಾರಿಗಳಿಗೆ ಸರ್ಕಾರ, ನಮ್ಮಂಥ ಜನಪ್ರತಿನಿಧಿಗಳು ಅವ್ರ ಬೆಂಬಲವಾಗಿ ನಿಲ್ತೀವಿ ನಾವು.
ಸರ್, ಈಗ ಅವ್ರು ಬೆಂಬಲವಾಗಿ ನಿಂತಿರಿ ಸರ್, ಈಗ ಅಂದ್ರೆ ರಿಸೈನ್ ಏನಾದ್ರು?
ನೋಡಿ, ಮಾಡಬಾರ್ದು ಅಂತ ನಾನು ಹೇಳೋದು, ಅವ್ರು ಯಾಕೆ ಇದಾಗಬೇಕು?
ಈಗ ಅವ್ರು ಕರ್ತವ್ಯ ಮಾಡೋದು ವಿಫಲರಾಗಿಲ್ಲ ಅಂತ ಹೇಳ್ತಾರೆ.
ಕರ್ತವ್ಯ ವಿಫಲ ಅಲ್ಲ, ಹತಾಶರಾಗಬಾರ್ದು, ಎದುರಿಸ್ಬೇಕು, ಧೈರ್ಯವಾಗಿ ಜನರಿಗೆ ನ್ಯಾಯ ಕೊಡುವಂಥ ಒಂದು ಅಧಿಕಾರ ಆಗಲ್ಲ, ಸಿಗಲ್ಲ.
ಸರ್, ಈಗೇನು
ನೆಕ್ಸ್ಟ್ ಅವ್ರು SP ಆಗ್ತಾರೆ, ಏನಾಗ್ತಾರೆ?
ರಾಜೀನಾಮೆ ಕೊಟ್ಟಿದ್ದಾರೆ
SP ಆಗ್ತಾರೆ. ಇದ್ದು ಅದನ್ನು ಇದನ್ನು ಮಾಡಬೇಕು.
ಸರ್, ಈಗ ಅವ್ರೇನು ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರನ್ನ ಸರ್ಕಾರದಿಂದ ಮನವೊಲಿಸುವ ಪ್ರಯತ್ನ ನಡೆಯುತ್ತಾ ಈ ರಾಜೀನಾಮೆ ಹಿಂಪಡೆಯೋದಕ್ಕೆ?
ನನಗೆ ಅದು ಪೂರ್ಣ ಮಾಹಿತಿ ಇಲ್ಲ, ಅದನ್ನು ನಾನು ಹೇಳೋಕ್ಕಾಗಲ್ಲ.
ಇತ್ತ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಅನುಪಮ ರಾಜೀನಾಮೆಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಕಾರ್ಯದ ಒತ್ತಡದಲ್ಲಿ ಇದ್ದು ಜಯಿಸಬೇಕು ಅಥವಾ ಹಿರಿಯ ಅಧಿಕಾರಿಗಳ ಗಮನ ತರದೆ ರಾಜೀನಾಮೆ ನೀಡಿದ್ದು ಸರಿಯಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ.
ಈಗ ಅವರು ರಾಜೀನಾಮೆ ಕೊಟ್ಟಿರೋ ಉದ್ದೇಶ ಸ್ಪಷ್ಟವಾಗಿ ಸರ್ಕಾರದ ಮಟ್ಟದಲ್ಲಿ ತಿಳಿಸ್ಬೇಕು. ಯಾಕೆ ಏನಾಗ್ತದೆ, ಫೇಸ್ಬುಕ್ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಹೇಳೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಮುಖ್ಯ ಕಾರ್ಯದರ್ಶಿಗಳಿರ್ತಾರೆ, ಅಥವಾ ಯಾರು DG ಅವರು ಇರ್ತಾರೆ, ಪೊಲೀಸ್ ಇಲಾಖೆ DG ಅವರು ಇರ್ತಾರೆ, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಅವರ ಇಲಾಖೆ ಹೋಮ್ ಮಿನಿಸ್ಟರ್ ಆಗಲಿ, ಎಂಥವ್ರಿಗೆ ಹೋಗಿ ಈ ಥರ ನಡೆದಿದೆ ಅಂತ ಹೇಳಿದ್ರೆ ಆವಾಗ ಖಂಡಿತವಾಗಿಯೂ ಅದರ ಬಗ್ಗೆ ಸರ್ಕಾರ ಯಾವತ್ತೂ ಕೂಡ ಕ್ರಮ ತಗೊಳ್ತಕ್ಕಂಥ ಹಿಂದೇಟು ಹಾಕೋದಿಲ್ಲ. ಆದರೆ ಒಂದೊಂದು ಸಲ ಇದರ ನಿಜಾಂಶಗಳೇನು, ಸತ್ಯಾಂಶಗಳು ಏನು ಅಂತ ತಿಳ್ಕೊಳ್ಬೇಕಾಗಿ. ಹಿಂದೆನೂ ಕೂಡ ಒಂದು ಸಲ ರಾಜೀನಾಮೆ ಅಂದರೆ ಅವ್ರನ್ನ ವರ್ಗಾವಣೆ ಮಾಡಿದಾಗ ಮತ್ತೆ ವಾಪಸ್ ಅದೇ ಸ್ಥಳದಲ್ಲಿ ಸರ್ಕಾರ ತೀರ್ಮಾನ ತೊಗೊಂಡು ವಾಪಸ್ ಹಾಕಿರ್ತಕ್ಕಂಥ ಕೂಡ ನೋಡಿದ್ದೀರ. ಅಂದರೆ ಸರ್ಕಾರ ಯಾವುದೇ ಪ್ರತಿಷ್ಠೆ ಸರ್ಕಾರಕ್ಕೆ ಇರೋದಿಲ್ಲ. ಎಲ್ಲ ಅಧಿಕಾರಿಗಳು ಕೂಡ ಪ್ರಾಮಾಣಿಕರು, ಇವರೊಬ್ಬರೇ ಅಲ್ಲ, ಎಲ್ಲರೂ ಕೂಡ ಪ್ರಾಮಾಣಿಕರಾಗಿರ್ತಾರೆ. ಕೆಲವರು ಜನ ಸರಿ ಒಳ್ಳೆಯವರು ಇರ್ತಾರೆ, ಕೆಲವರು ಜನ ಕೆಟ್ಟವರು ಇರ್ತಾರೆ. ಆದರೆ ಈ ರೀತಿಯಾಗಿ ರಾಜೀನಾಮೆ ಕೊಟ್ಟು ಒಂದು ಅದನ್ನು ಏನಾದರೂ ಸಮಸ್ಯೆಗಳು ಉದ್ಭವ ಆಗಿದ್ದರೆ ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ತೀರ್ಮಾನ ತಗೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು. ಈಗ ಯಾವುದೇ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಒತ್ತಡಗಳು ಇದ್ದೇ ಇರ್ತದೆ. ರಾಜಕಾರಣಿ ಆಗಿರ್ಬೋದು, ಅಧಿಕಾರಿ ಆಗಿರ್ಬೋದು, ಮಾಧ್ಯಮದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರ ಮೇಲೆ ಒಂದು ಏನಾದರೂ ಒತ್ತಡಗಳು, ಸಮಸ್ಯೆಗಳು ಇರ್ತದೆ. ಅದನ್ನು ಎದುರಿಸ್ಕೊಂಡು ನಿವಾರಣೆ ಮಾಡ್ಕೊಂಡು ಹೋಗುವಂಥದ್ದು ಮತ್ತು ಅದನ್ನು ನ್ಯಾಯಯುತವಾಗಿ ಅದಕ್ಕೆ ಒಂದು ತೀರ್ಮಾನ ತಗೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು ಹೊರತು ಅದನ್ನು ಒಂದು ರಾಜೀನಾಮೆ ಕೊಡುವ ಮುಖಾಂತರ ಆಗಲಿ ಅಥವಾ ಬೇರೆ ರೀತಿಯಲ್ಲಿ ಅದನ್ನು ವರ್ಣಿಸ್ತಕ್ಕಂಥದ್ದು ಕೂಡ ಸರಿಯಲ್ಲ.